ಹಾಯ್, ಹಲೋ. ಕೈಯಲ್ಲೊಂದು ಕವರ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಕವರ್ನಲ್ಲಿ ಸಾರಿ ಇದೆ. ಸಾರಿಯನ್ನ ಕೊಟ್ಟು ಹಣ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಎಲ್ಲಿ ಸಾರಿಯನ್ನ ತಗೊಂಡು ಹಣವನ್ನ ಕೊಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಬನ್ನಿ, ಎಲ್ಲಿ ಅನ್ನೋದನ್ನ ತೋರಿಸ್ತೇನೆ. ನಮಸ್ತೆ ಸರ್.
ನಮಸ್ತೆ.
ತುಂಬಾ ಹಳೆ ಸಾರಿ ಸರ್ ಇದು. 5 ಸಾರಿ ಇದೆ.
ಇದಕ್ಕೆ 15,000, ಇದಕ್ಕೆ ಒಂದು 8,000. ಇದಕ್ಕೆ ವ್ಯಾಲ್ಯೂ ಇಲ್ಲ ಆಯ್ತಾ, ಇದು ಏನು ಸಿಗುದಿಲ್ಲ. ಇದು ಕಾಪರು. ಇದಕ್ಕೆ ಒಂದು 5,000, ಇದಕ್ಕೆ 10,000. ಈಗ ನೀವು 5 ಸಾರಿ ತಕೊಂಡು ಬಂದಿದ್ರಲ್ಲ, ಅದರಲ್ಲಿ ಒಂದು ರಿಜೆಕ್ಟ್ ಆಗಿದೆ. ಇದು ತಾಮ್ರದ ಸಾರಿ, ಅದು ಆಗುದಿಲ್ಲ. ಮತ್ತೆ ಇದೆಲ್ಲ ಬೆಳ್ಳಿಯ ಸಾರಿ. ಹಾಗೆ ನಿಮಗೆ ಒಟ್ಟಿಗೆ 39,000 ಆಗುತ್ತೆ. ನಿಮಗೆ 39,000ದ ಜೊತೆಗೆ ಇದು ಬಲೆ ಕೂಡ ನಿಮಗೆ ಒಂದು ಗಿಫ್ಟ್ ಆಯ್ತಾ ನಮ್ಮ ಲೆಕ್ಕದಲ್ಲಿ.
ಹಾ, ನನ್ನ ಹತ್ರ ಹಳೆ ನೋಟ್ ಇದೆ, ಮತ್ತೆ 2000ದ ನೋಟ್ ಇದೆ, ತೆಗಿತೀರಾ?
ಹಾ, ತೋರಿಸಿ, ಆಗ್ತದೆ.
ಇದು 2000ದ ನೋಟು, 6,000 ಇದೆ.
ನಿಮ್ಮ 2000ದ ನೋಟಿಗೆ ಮತ್ತೆ ಈ ಹಳೆ ನೋಟಿಗೆ ಒಂದು ಅಮೌಂಟ್ ಕೊಡ್ತೇವೆ.
Okay, thank you. ಹಳೆ ಸಾರಿ ಅಂತ ಮನೆಯಲ್ಲೇ ಬಿಟ್ಟಿದ್ವಿ, ಬಟ್ ಅದು ವೇಸ್ಟ್ ಆಗುತ್ತೆ ಅಂತ ಬೇಜಾರಲ್ಲಿದ್ವಿ. ಆದ್ರೆ ಇವಾಗ ಇಲ್ಲಿಗೆ ತಂದು ಕೊಟ್ಟಿದ್ದಕ್ಕಾಗಿ ಕೈ ತುಂಬಾ ಹಣ ಸಿಕ್ಕಿರುವಂತದ್ದು ನೋಡ್ತಾ ಇದ್ದೀರಾ, ಎಷ್ಟೊಂದು ಅಮೌಂಟ್ ಸಿಕ್ಕಿದೆ ಅಂತ. ನನ್ಗಂತೂ ಇವತ್ತು ಖುಷಿ ಆಗ್ತಾ ಇದೆ. ಇದರ ಜೊತೆಗೇನೆ 2 ಬ್ಯಾಂಗಲ್ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾನ್ ಕೊಟ್ಟಿರುವಂತಹ ಸಾರಿಯಲ್ಲಿ ಒಂದು ಸಾರಿ ಡ್ಯಾಮೇಜ್ ಬೇರೆ ಆಗಿತ್ತು. ಹೀಗಾಗಿ ಇದನ್ನ ತಗೊಳ್ತಾರೋ ಇಲ್ವೋ ಅನ್ನುವಂತ ಬೇಜಾರಿತ್ತು. ಬಟ್ ಇಷ್ಟೊಂದು ಡ್ಯಾಮೇಜ್ ಆಗಿದ್ರೆ ಕೂಡ ಇದಕ್ಕೆ ಒಳ್ಳೆ ರೇಟ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂತಹ ಸಿಲ್ಕ್ ಆಗಿರ್ಬೋದು, ಕಾಂಚೀಪುರಂ ಆಗಿರ್ಬೋದು, ಬನಾರಸ್ ಸಾರಿ ಆಗಿರ್ಬೋದು, ಇವೆಲ್ಲವನ್ನ ಕೂಡ ಆದಷ್ಟು ಬೇಗ ತಗೊಂಡು ಬನ್ನಿ. ಇಲ್ಲಿ ಸೇಲ್ ಮಾಡಿ ಕೈ ತುಂಬಾ ಹಣನ ತಗೊಂಡು ಹೋಗ್ಬೋದಾಗಿದೆ ನೀವು. ಕಾಂಚೀಪುರಂ ರೇಷ್ಮೆ ಸಾರಿ ಸೆಂಟರ್ ಬೆಳಗ್ಗೆ 9 ಗಂಟೆಗೆ ಓಪನ್ ಆದ್ರೆ ಸಂಜೆ 7 ಗಂಟೆಯವರೆಗೆ ತೆರೆದಿರುತ್ತೆ. ಈ ಪ್ಲೇಸ್ ಲೊಕೇಟ್ ಆಗಿರೋದು ಪುತ್ತೂರಿನ KSRTC bus ನಿಲ್ದಾಣದ ಆಪೋಸಿಟ್ ನಲ್ಲಿರುವಂತಹ ಕೇಶವಶ್ರೀ ಶಾಪಿಂಗ್ ಸೆಂಟರ್ ನ ಹತ್ರದಲ್ಲಿರುವಂತಹ ಮೋರ್ ಸೂಪರ್ ಮಾರ್ಕೆಟ್ ನ ನೆಲ ಮಹಡಿಯಲ್ಲಿ ಇರುವಂತದ್ದು. ಇನ್ನೇನು ದೀಪಾವಳಿ ಹತ್ರ ಬರ್ತಾ ಇದೆ, ಹಾಕಿರುವಂತ ಸಾರಿಯನ್ನೇ ವೇರ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಅಂತ ಹೇಳೋರು ನಿಮ್ಮಲ್ಲಿರುವಂತಹ ಹಳೆಯ ಸಾರಿಯನ್ನ, ಪಂಚೆಯನ್ನಾಗಿರ್ಬೋದು, ಇವೆಲ್ಲವನ್ನ ಇಲ್ಲಿ ತಗೊಂಡು ಬಂದು ಇಲ್ಲಿ ಎಕ್ಸ್ಚೇಂಜ್ ಮಾಡಿದ್ರಿ ಅಂತ ಹೇಳಿದ್ರೆ ಕೈ ತುಂಬಾ ಹಣವನ್ನ ಕೊಡ್ತಾರೆ. ಇದರಿಂದ ನೀವು ಮತ್ತೆ ಹೊಸ ಸಾರಿಯನ್ನ ಪರ್ಚೇಸ್ ಮಾಡ್ಕೊಂಡು ಈ ಬಾರಿಯ ದೀಪಾವಳಿ ಆಗಿರ್ಬೋದು, ಸಾಲು ಸಾಲು ಹಬ್ಬಗಳನ್ನ ಎಂಜಾಯ್ ಮಾಡಬಹುದಾಗಿದೆ. ನಿಮ್ಮಲ್ಲಿರುವಂತಹ ಬೆಳ್ಳಿ ಸಾಮಗ್ರಿಗಳಿದ್ರೆ ಅದನ್ನ ಕೂಡ ಇಲ್ಲಿ ನೀವು ಎಕ್ಸ್ಚೇಂಜ್ ಮಾಡಬಹುದಾಗಿದೆ. ಕೈಯ ಬ್ರಾಸ್ಲೈಟ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಚೈನ್ ಆಗಿರ್ಬೋದು, ಇದು ಯಾವುದೇ ಬೆಳ್ಳಿಯ ಸಾಮಗ್ರಿಗಳು ನಿಮ್ಮ ಕೈಯಲ್ಲಿದ್ರೆ ಇಲ್ಲಿ ತಗೊಂಡು ಬನ್ನಿ. ಅದಕ್ಕೆ ಸರಿ ಹೊಂದೋ ರೀತಿಯಾದಂತಹ ರೇಟ್ ಅನ್ನ ನಿಮಗೆ ಕೊಡ್ತಾರೆ. ಆದಷ್ಟು ಬೇಗ ಬನ್ನಿ.